ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಸಮ್ಮರಲ್ಲೂ ನಮ್ಮ ಸ್ಕಿನ್ನನ್ನು ಹೇಗೆ ಗ್ಲೋ ಮಾಡ್ಕೊಳೋದು, ಹೇಗೆ ಸ್ಕಿನ್ನ ಚೆನ್ನಾಗಿ ಇಟ್ಕೊಳೋದು ಅಂಥೇಳಿ ಇಲ್ಲಿ ಸ್ಕಿನ್ ಗ್ಲೋಯಿಂಗ್ಗೆ ಸಂಬಂಧಪಟ್ಟ ಹಾಗೆ ನಾನಿಲ್ಲಿ homemade herbal face powder ಅಂತಲೇ ಹೇಳ್ಬೋದು. ಹೇಳ್ಬೋದು ಏನು, ಹರ್ಬಲ್ ಫೇಸ್ ಪೌಡರೇ. ಇದನ್ನು ಸಿಂಪಲಾಗಿ ಈಸಿಯಾಗಿ ಮನೇಲಿ ಹೇಗೆ ಚೆನ್ನಾಗಿ ಮಾಡ್ಕೊಳ್ಳೋದು ಅಂತೇಳಿ ಇಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ಬಟ್ ತುಂಬಾ ಯೂಸ್ ಇದೆ, ತುಂಬಾ ವರ್ತ್ ಇದೆ, ತುಂಬಾ ಚೆನ್ನಾಗಿದೆ ಕೂಡ, ತುಂಬಾ ಎಫೆಕ್ಟಿವ್ ಆಗೂ ಇದೆ. ಅದನ್ನು ನಾವು ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತಂದರೆ, ಇಷ್ಟು ಈಸಿಯಾಗಿ ನಮ್ಮ ಗ್ಲೋಯಿಂಗ್ ಸ್ಕಿನ್ ಪಡಿಬೋದಾ ಅನ್ನೋದು ನಮಗೆ ಡೌಟ್ ಆಗೋಗುತ್ತೆ. ಬಟ್ ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಅದನ್ನು ಹೇಗೆ ಮಾಡ್ಕೊಳೋದು ಅಂತ ನೋಡೋಣ. ಇಲ್ಲಿ ನಾನು ರೆಡ್ ರೋಸ್ ಬರುತ್ತಲ್ಲ, ಆ ರೆಡ್ ರೋಸ್ನ ಎಲ್ಲನೂ ಕ್ಲೀನಾಗಿ ಅದರದ್ದು ಏನು ಪೆಟಲ್ಸ್ ಇರುತ್ತೋ ಅದನ್ನೆಲ್ಲ ತೆಗೆದು ತೆಗೆದು ಇಟ್ಕೊತಾ ಇದ್ದೀನಿ. ಅಂದರೆ ನನಗೆ ಎಷ್ಟು ಬೇಕೋ, ನನಗೆ ಪೌಡ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಮಾಡ್ಕೊಳಕ್ಕೋಸ್ಕರ ಒಂದು 10 ರೋಸಷ್ಟು ಪೆಟಲ್ಸ್ನ ತೆಗೆದು ಇಟ್ಕೊತಾ ಇದ್ದೀನಿ. ನೋಡ್ಬೋದು, ಇದನ್ನು ನಾನು ಬಿಸಿಲಿಗೆ ಒಣಗಿಸ್ಕೊತೀನಿ. ಇದ್ರ ಜೊತೆಗೆ ನಾನು ಆರೆಂಜ್ ಸಿಪ್ಪೆ ಬರುತ್ತಲ್ಲ, ಆರೆಂಜಿದು ಮತ್ತು ಪೊಮೊಗ್ರಾನೆಟ್ದು ದಾಳಿಂಬೆ ಹಣ್ಣದ ಸಿಪ್ಪೆ, ಇವೆರಡನ್ನೂ ಸಹ ಆಲ್ರೆಡಿ ಅದನ್ನು ನಾನು ಸ್ವಲ್ಪ ಬಿಸಿಲಿಗೆ ಒಣಗಿಸಿದ್ದೀನಿ. ಸಮ್ಮರ್ ಆಗಿರೋದ್ರಿಂದ ನಮಗೆ ಬೇಗನೆ ಒಣಗುತ್ತೆ. ಬಟ್ ರೋಸ್ ಪೆಟಲ್ಸ್ ಏನಿದೆ ಅದು ಒಣಗಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಬೋದು, ನಾನು ಆಲ್ರೆಡಿ ಇದನ್ನೆಲ್ಲ ಒಣಗಿಸ್ಕೊಂಡಿದ್ದೀನಿ. ಬಟ್ ಇನ್ನೂ ಅದು ಡ್ರೈ ಆಗಬೇಕು. ಬಟ್ ಬಿಸಿಲಿಗೆ ಇದು ಇಡೋದ್ರಿಂದ ಏನಾಗೋಗುತ್ತೆ, ರೋಸ್ ಪೆಟಲ್ಸ್ ಎಲ್ಲ ಅರ್ಧ ಗಾಳಿಗೆ ಓಡೋಗ್ಬಿಡುತ್ತೆ. ಬಟ್ ನಾವು ನೋಡಿಕೊಂಡು ಮನೆ ಮುಂದೆಯೇ ಆದಷ್ಟು ಅದನ್ನು ಡ್ರೈ ಮಾಡ್ಕೋಬೇಕು. ಹೀಗೆ ಇದನ್ನು ಡ್ರೈ ಮಾಡ್ಕೊಬೇಕು. ಇದು ಡ್ರೈ ಮಾಡ್ಕೊಂಡ್ಮೇಲೆ ಪೌಡ್ರನ್ನ ಹೇಗೆ ಮಾಡ್ಕೊಳೋದು ಅಂತ ನಾನು ಇಲ್ಲಿ ತೋರಿಸ್ತೀನಿ. ಆಫ್ಟರ್ 1 ವೀಕ್ ಆದಮೇಲೆ ನನಗೆ ನೋಡ್ಬೋದು ನೀವು, ನಾನು ರೋಸ್ ಪೆಟಲ್ಸ್ ಏನಿದೆಯೋ ಅದು ಮತ್ತು ಆರೆಂಜ್ ಸಿಪ್ಪೆ ಮತ್ತು ಪೊಮೊಗ್ರಾನೆಟ್ ಸಿಪ್ಪೆ ಇದು ಕಂಪ್ಲೀಟಾಗಿ ಡ್ರೈ ಆಗಿದೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಮನೇಲಿರೋ ಗ್ರೈಂಡಲ್ಲೇ, I mean mixie ಜಾರಲ್ಲೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಸೊ ಅದರಿಂದ ನಾನು ಇಲ್ಲಿ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ನಾನು ಒಂದು ಬೌಲಲ್ಲಿ ಮಸೂರ್ ದಾಲ್, ಅಂದರೆ ಮೈಸೂರು ಬೇಳೆ ಬರುತ್ತಲ್ಲ, ಇದು ತುಂಬಾ ಇಂಪಾರ್ಟೆಂಟು. ಈ ಬೇಳೆನ ನಾನು 1 ಕಪ್ ಹಾಕಿ ಇಟ್ಕೊತಾ ಇದ್ದೀನಿ. ಜೊತೆಗೆ ಕಡಲೆಬೇಳೆ, ಈ ಕಡಲೆಬೇಳೆನ ನಾನು ಒಂದು 3/4 ಕಪ್ಪಷ್ಟು ತೊಗೊಂಡಿದ್ದೇನೆ. ಮಸೂರ್ ದಾಲ್ ನೀವು ಜಾಸ್ತಿ ಬೇಕಂದ್ರೂ ಹಾಕ್ಕೊಬೋದು, ಅದು ಸ್ಕಿನ್ಗೆ ಆಗಿರ್ಬೋದು, ಇದೆಲ್ಲ ಚೆನ್ನಾಗೇ ಇರುತ್ತೆ. ಸೊ ಅದನ್ನು ಒಂದು 3/4 ಕಪ್ಪು, ಇದು ಮೈಸೂರು ಬೇಳೆ 1 ಕಪ್ಪು, ಕಡಲೆಬೇಳೆ 3/4 ಕಪ್ಪು, ಹೆಸ್ರು ಕಾಳು ಅರ್ಧ ಕಪ್ನ ತೊಗೊಂಡಿದ್ದೀನಿ. ಇದಿಷ್ಟೂ ಆಲ್ರೆಡಿ ನಾನು homemade herbal face ಪೌಡರ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಸ್ಕಿಪ್ ಮಾಡಿರೋ ಅಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇದರಲ್ಲಿ ಸ್ಕಿಪ್ ಮಾಡಿರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಅಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇದು ನೀವು ನೋಡ್ಬೋದು, ಮೇಯ್ನ್ ಬೇಕಾಗಿರೋ ನಮ್ಗೆ ಇಂಗ್ರೀಡಿಯೆಂಟ್ ಇದೆ, ಆವರಂಪು ಅಂತ ಹೇಳ್ತಾರೆ. ಇದು ಅವಾಗೆಲ್ಲ ಸಿಗ್ತಾ ಇತ್ತು, ಮನೆ ಮುಂದೆಯೇ ಸಿಗ್ತಿತ್ತಂತೆ, ಆಗ ದೊಡ್ಡೋರು ಹೇಳ್ತಾ ಇದ್ದರು. ಇವಾಗೆಲ್ಲ ಸಿಗೋದು ಕಡಿಮೆ ಅಂತ ಹೇಳಿದ್ದಾರೆ. ಸೊ ಇದು ಯೆಲ್ಲೋ ಕಲರಲ್ಲಿರುತ್ತೆ. ಇದು ಗ್ಲೋಯಿಂಗ್ ಸ್ಕಿನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಇದನ್ನು ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. ನೀವು ಏನಾದರೂ ಇಷ್ಟಪಡೋದಾದರೆ ನೀವು ಆನ್ಲೈನಲ್ಲಿ ತರಿಸ್ಕೋಬೋದು. ಈಗ ಇದಿಷ್ಟನ್ನು ನಾನು ಏನು ರೆಡಿ ಮಾಡಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊತೀನಿ. ಇದನ್ನೊಟ್ಟಿಗೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆರೆಂಜ್ ಸಿಪ್ಪೆ ಮತ್ತು ಪೊಮೊಗ್ರಾನೆಟ್ ಸಿಪ್ಪೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಗ್ರೈಂಡಲ್ಲಿ ಹಾಕಬೇಕಾದ್ರೆ ದೊಡ್ಡ ದೊಡ್ಡದು ಹಾಕಿದ್ರೆ ಗ್ರೈಂಡ್ ಆಗೋಲ್ಲ. ಸೊ ಅದನ್ನು ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕ್ಕೊಂಡಿದ್ದೀನಿ. ಈವನ್ ನಾನಿಲ್ಲಿ ಅರ್ಶಿಣದ ಕೊಂಬು ಹಾಕಿಲ್ಲ. ನಿಮ್ಗೆ ಏನಾದರೂ ಅರ್ಶಿಣದ ಕೊಂಬು ಬೇಕು ಅಂತಂದರೆ ಅರ್ಶಿಣದ ಕೊಂಬು ಸಹ ಹಾಕ್ಕೋಬೋದು. ಅದು ಯಾಕಂದರೆ ಒಬ್ಬೊಬ್ಬರಿಗೆ ಈಟಿಂದ ಗುಳ್ಳೆ ಬರೋ ಚಾನ್ಸಸ್ ಇರುತ್ತೆ, ಒಬ್ಬೊಬ್ಬರು ಬ್ಲ್ಯಾಕಿಗೆ ಟರ್ನ್ ಆಗ್ತಾರೆ, ಒಬ್ಬೊಬ್ರಿಗೆ ಮ್ಯಾಚ್ ಆಗೋದೇ ಇಲ್ಲ. ಈವನ್ ನನಗದು ಮ್ಯಾಚ್ ಆಗೋಲ್ಲ. ನಿಮ್ಗೇನಾದರೂ ಅರ್ಶಿಣದ ಕೊಂಬು ಇಷ್ಟ ಆಗುತ್ತೆ ಅನ್ನೋದಾದರೆ ಅದು ಹಾಕ್ಕೊಳ್ಳಿ. ಸ್ಕಿನ್ ಗ್ಲೋಯಿಂಗ್ಗೆ ಅದು ತುಂಬಾ ಚೆನ್ನಾಗಿರುತ್ತೆ. ಅದಿಲ್ಲ ಅಂತಂದ್ರೂ ಚೆನ್ನಾಗಿರುತ್ತೆ. ಬಟ್ ಇನ್ನೂ ಎಫೆಕ್ಟಿವ್ ಆಗಬೇಕು, ನಮಗೆ ಅರಿಶಿನ ಬೇಕೇ ಬೇಕು ಅಂತ ಏನಾದರೂ ಇಷ್ಟಪಟ್ಟರೆ ನೀವು ಆರಾಮಾಗಿ ಅದನ್ನು ಹಾಕೋಬೋದು. ಬಟ್ ಅದನ್ನು ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಈಗ ನೀವು ನೋಡ್ಬೋದು, ನಾನು ಮನೇಲಿರೋ ಜಾರಲ್ಲೇ ತೊಗೊಂಡು ಇದನ್ನು ಇಷ್ಟೂ ಕಂಪ್ಲೀಟಾಗಿ ಜಾರ್ಗೆ ಹಾಕ್ಕೊತೀನಿ. ನಾನು ಚಿಕ್ಕದಾಗೇ ಮಾಡ್ಕೊತಾ ಇರೋದ್ರಿಂದ ಮನೇಲಿರೋ ಜಾರಲ್ಲಿ ಆರಾಮಾಗಿ ಮಾಡ್ಕೋಬೋದು. ಈ ಪೌಡ್ರ್ ಏನಪ್ಪ ಅಂತಂದರೆ ಮುಖದ ನಾವು ನೈಟ್ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ಇದನ್ನು ಸ್ಕ್ರಬ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿ, ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದಾದರೆ ಇದನ್ನು ಮೊಸರಲ್ಲಿ ಪೌಡ್ರು ಕಂಪ್ಲೀಟಾಗಿ ಪೌಡ್ರ್ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಪೌಡ್ರನ್ನ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಮೊಸರು, ಇಲ್ಲಾಂದರೆ ರೋಸ್ ವಾಟರು, ಇಲ್ಲಾಂದರೆ ಹಾಲು, ಇಷ್ಟನ್ನು ಹಾಕಿ ಇದರಲ್ಲಿ ಯಾವ್ದು ಬೇಕಾದರೂ ನೀವು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗೆ ಮಸಾಜ್ ಮಾಡ್ಕೊಳ್ಳಿ. ಒಂದು 10 ನಿಮಿಷ ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಬಿಟ್ವಿ ಅಂತಂದರೆ ಸ್ಕಿನ್ ಟೈಟ್ ಆಗುತ್ತೆ. ಸ್ಕಿನ್ ಟೈಟ್ ಆದಮೇಲೆ ಅದು ಕಂಪ್ಲೀಟಾಗಿ ತಣ್ಣೀರಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಮತ್ತೆ ಅದನ್ನು ಸ್ಕಿನ್ನ ರಬ್ ಮಾಡಿ, ಅದೇನೋ ನಾವು ಅಪ್ಲೈ ಮಾಡಿರ್ತೀವಲ್ಲ ಪೇಸ್ಟು, ಅದನ್ನು ರಬ್ ಮಾಡಿ ತಣ್ಣೀರಲ್ಲಿ ಮುಖ ತೊಳೆದ್ಬಿಟ್ರೆ ಆಫ್ಟರ್ ಅದು ತೊಳೆದ್ಮೇಲೆ ನಾವು ಏನೂ ಕ್ರೀಮ್ ಹಚ್ಚಬಾರ್ದು. ಆ್ಯಕ್ಚುಲಿ ಕ್ರೀಮ್ ಹಚ್ಚಿದ್ರೆ ಅಷ್ಟು ಕಷ್ಟ ಇರುತ್ತೆ. ಬಟ್ ಮಾರ್ನಿಂಗ್ ಟೈಮಲ್ಲಿ ನಾವು ಇದನ್ನು ಅಪ್ಲೈ ಮಾಡಿಬಿಟ್ಟು ಹೊರಗಡೆ ಹೋಗ್ಬಿಟ್ರೆ ಅದು ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಈವ್ನಿಂಗ್ ಟೈಮಲ್ಲಿ ನೀವು ಎಲ್ಲಾದರೂ ಕಾಲೇಜ್ಗಾಗಿರ್ಬೋದು, ವರ್ಕಿಂಗ್ ಫಿನಿಷ್ ಮಾಡ್ಕೊಂಡು ಮನೆಗೆ ಬಂದಿರ್ಬೋದು, ಬರ್ತಿರಲ್ಲ, ಆ ಟೈಮಲ್ಲಿ ನೀವು ಈವ್ನಿಂಗ್ ಟೈಮಲ್ಲಿ ಅಪ್ಲೈ ಮಾಡೋದ್ರಿಂದ ಇದು ತುಂಬಾ ಮಾರ್ನಿಂಗ್ ಅಷ್ಟರಲ್ಲಿ ನಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸ್ಕಿನ್ನು ಚೆನ್ನಾಗಿರುತ್ತೆ, ಗ್ಲೋಯಿಂಗ್ ಸ್ಕಿನ್ ಆಗಿರ್ಬೋದು, ಸ್ಕಿನ್ ಟೈಟ್ನಿಂಗ್, ಟ್ಯಾನ್ ರಿಮೂವಲ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಇವೆಲ್ಲನೂ ಕಂಪ್ಲೀಟಾಗಿ ಅಂದರೆ ಕಂಪ್ಲೀಟಾಗಿ ಹೋಗುತ್ತೆ. ಇದು ತುಂಬಾ ಎಫೆಕ್ಟಿವ್ ಆಗಿರುವಂಥ ಪೌಡ್ರು. ಇದು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನಿಜವಾಗ್ಲೂ ನೀವು ಇಷ್ಟಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟಪಡ್ತೀರಾ ಯಾಕಂತಂದರೆ ಎಲ್ಲ ಮನೇಲಿ ಸಿಗುವಂಥ ಪದಾರ್ಥಗಳನ್ನೇ ನಾನು ತೋರಿಸ್ತಾ ಇದ್ದೀನಿ. ಈವನ್ ಬಾಡಿ ಸ್ಕ್ರಬ್ಗೂ ಅಂತ ಹೇಳಿ ಪೌಡ್ರನ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಯೂಟ್ಯೂಬ್ ಪೇಜಲ್ಲಿ ಹೋಗಿ ನೀವು ಅಲ್ಲಿ ಚೆಕ್ ಮಾಡ್ಬೋದು. ಹೋಮ್ ಮೇಡ್ ಹರ್ಬಲ್ ಪೌಡರ್ ಅಂತಲೂ ಫೇಶಿಯಲ್ ಪೌಡ್ರ್ ಅಂತಲೂ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಬಾಡಿ ಸ್ಕ್ರಬ್ಗೆ ಅಂತಲೂ ನಾನು ಪೌಡ್ರ್ ಮಾಡಿದ್ದೀನಿ, ಹೋಮ್ ಮೇಡ್ ಪೌಡ್ರ್ ಅಂತ. ಮತ್ತು ಗಂಧದಿಂದನೂ ಗಂಧ ಏನಾದರೂ ಚಕ್ಕೆ, ಗಂಧದ ಚಕ್ಕೆ ಮನೇಲಿದ್ದರೆ ಅದನ್ನು ತೆಗೆದು ಮುಖಕ್ಕೆ ಅಪ್ಲೈ ಮಾಡೋದು, ಇದನ್ನು ಸಹ ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಅಲ್ಲಿ ಚೆಕ್ ಮಾಡಿ. ತುಂಬಾ ಒಳ್ಳೆ ರಿಸಲ್ಟ್ ಇರುವಂಥದ್ದನ್ನೇ ತೋರಿಸಿದ್ದೀನಿ. ಈವನ್ ಮನೇಲೇ ನಾವು ಆರಾಮಾಗಿ ಮಾಡ್ಕೊಳೋ ಅಂಥದ್ದನ್ನು, ರೆಗ್ಯುಲರಾಗಿ ಮಾಡ್ಕೊಳೋ ಅಂಥದ್ದನ್ನೇ ನಾನು ಇಲ್ಲಿ ತೋರಿಸಿದ್ದೀನಿ. ಬಟ್ ಇದು ನಮಗೆ ವರ್ಕ್ ಆಗಿದೆ, ಚೆನ್ನಾಗಿದೆ ಕೂಡ ವರ್ಕ್ ಅಂಥೇಳಿನೇ ನಾನು ಕೆಲವೊಂದನ್ನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಯಾವುದೇ ರೀತಿ ಕೆಮಿಕಲ್ ಆಗಲಿ, ಕೆಮಿಕಲ್ ಥರ ಯಾವುದೂ ನಾನು ಯೂಸ್ ಮಾಡಿಲ್ಲ. ಎಲ್ಲ ಹೋಮ್ ಮೇಡ್ ಹರ್ಬಲ್ ಪೌಡರ್ ಅಂತಲೇ. ಮತ್ತು ಶ್ರೀಗಂಧದ ಪೇಸ್ಟು ಅಷ್ಟೇ, ನಾವು ಗಂಧ ಹಚ್ಚಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಅದು ಅಷ್ಟೇ ಪಿಂಪಲ್ಸ್ನ ಆದಷ್ಟು ಕಡಿಮೆ ಮಾಡುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡಿದ್ದೀವಿ, ನೀವು ಬೇಕಂತಂದರೆ ಹೋಗಿ ಚೆಕ್ ಮಾಡ್ಬೋದು. ಈಗ ನೋಡಿ, ನಾನು ಆಲ್ರೆಡಿ ಪೌಡ್ರ್ ಮಾಡಿ ಅದನ್ನು ಜಲ್ಡೆಗೆ ಹಿಡಿದು ಏರ್ ಟೈಟ್ ಇದು ಗಾಜಿನ ಬಾಟ್ಲಲ್ಲಿ ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಪ್ರತಿ ಸಲಿಗೂ ಕೈನ ಹಾಕಬೇಡಿ, ಸ್ಪೂನ್ ಹಾಕಿ ಬಳಸಿ. ಆಯ್ಲಿ ಸ್ಕಿನ್ ಇರೋರು ಮೊಸರನ್ನ ಯೂಸ್ ಮಾಡಬೇಡಿ, ಹಾಲು ಇಲ್ಲಾಂದರೆ ರೋಸ್ ವಾಟರು. ಅದು ಬಿಟ್ಟರೆ ನಾರ್ಮಲ್ ವಾಟ್ರಲ್ಲೂ ನೀವು ಇದನ್ನು ಮಿಕ್ಸ್ ಮಾಡಿ ಸ್ಕ್ರಬ್ ಮಾಡ್ಕೋಬೋದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ಸ್ ಮುಖಾಂತರ ಹೇಗಿತ್ತು ಅಂತ ತಿಳಿಸಿ friends. Thanks friends, thanks for watching.